ಹಾಸನದಲ್ಲಿ ಯುವಕರ ವೀಲಿಂಗ್ ಹಾವಳಿ ಅತಿಯಾಗಿದೆ. ಸಂಚಾರಿ ಪೊಲೀಸರ ವಿಶೇಷ ಕಾರ್ಯಾಚರಣೆಗಳಿಂದ ನಗರದ ಹೊರವಲಯದ ರಸ್ತೆಗಳತ್ತ ಮುಖ ಮಾಡಿದ್ದ ವೀಲಿಂಗ್ ಪುಂಡರು ಇದೀಗ ಮತ್ತೆ ಜನನಿಬಿಡ ರಸ್ತೆಗಳಲ್ಲಿ ತಮ್ಮ ದುಸ್ಸಾಹಸ ಮುಂದುವರೆಸಿದ್ದಾರೆ. ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕಿನ ರಾಷ್ಟ್ರೀಯ ಹೆದ್ದಾರಿ 75ರ ಉದಯಪುರದ ಬಳಿ ಬೈಕ್ ವೀಲಿಂಗ್ ಮಾಡುತ್ತಾ ಕಿಲೋಮೀಟರ್ ಗಟ್ಟಲೆ ಅಪಾಯಕಾರಿ ಸ್ಟಂಟ್ಗಳಲ್ಲಿ ಯುವಕರು ತೊಡಗಿದ್ದಾರೆ. ಇದರಿಂದ ಇತರೆ ವಾಹನ ಸವಾರರಿಗೂ ಕೂಡ ಸಂಚರಿಸುವುದೇ ಕಷ್ಟವಾಗಿದೆ. ಇನ್ನಾದರೂ ಹಾಸನ ಸಂಚಾರಿ ಪೊಲೀಸರು ಇತ್ತ ಕಡೆ ಗಮನ ಹರಿಸಿ ವೀಲಿಂಗ್ ಪುಂಡರ ಹಾವಳಿಗೆ ಕಡಿವಾಣ ಹಾಕುವಂತೆ ಸಾರ್ವಜನಿಕರು ಒತ್ತಾಯಿಸಿದ್ದಾರೆ.
ಹೇಳಪ್ಪ.